ಅಣ್ಣ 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 ಅಣ್ಣ, ಕೊಳ್ಳಿ ಇರ್ಬೇಕು ಅಣ್ಣ.
ಇನ್ನಷ್ಟು ಜಮಕ್ಕ, ಇನ್ನಷ್ಟು ಜಮಕ್ಕ, ಇನ್ನಷ್ಟು ಜಮಕ್ಕ, ಇನ್ನಷ್ಟು ಜಮಕ್ಕ.
ಏಯ್ ಏಯ್, ಅಣ್ಣ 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 ಅಣ್ಣ, ಏಯ್ ಏಯ್, ಏನಣ್ಣ ಅದು? ಅಣ್ಣ ಏನಣ್ಣ? No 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 ತುವ್ವ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಹುಡುಗರ ಹತ್ರ ಮತ್ತು ಊರವ್ರ ಹತ್ರ ಚಾಲೆಂಜ್ ಮಾಡಿ ನಾವೀಗ ಕಾಡಿಗೆ ಬಂದಿದ್ದೀವಿ. ನಾನು ಮತ್ತು ನನ್ನ ಸ್ನೇಹಿತ ಮತ್ತು ಇನ್ನೊಬ್ಬ ಕೂಡ ಇದ್ದಾನೆ, ಮೂರಾಳು ಕೂಡ. ಅವ್ರು ಹೇಳಿದರೆ ಮೂರಾಳು ಹೋಗ್ಬಿಡಿ, 10 ಜನ ಹೋದರೂ ಕೂಡ ಚಿರತೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಚಿರತೆ ಮತ್ತು ಅದೇನೋ ಕಾಡು ದೆವ್ವ, ಕೊಳ್ಳಿ ದೆವ್ವ ಅಂತ ಏನೋ ಎದುರಿಸಿದ್ದಾರೆ. ಈಗ ನಾವು ಅದನ್ನು ಚಾಲೆಂಜ್ ಮಾಡಿ ಹೆಂಗೆ ತಗೋತೀವಿ ಈಗ ಅದನ್ನು?
ಹೌದು,
ಈಗ ನೈಟ್ ಇರ್ತೀವ ಇಲ್ಲಿ?
ಇದ್ದೇ ಇರ್ತೀವಿ.
ಚಾಲೆಂಜ್ ಮಾಡಿ ಗೆಲ್ತೀವಾ?
ಚಾಲೆಂಜ್ ತಗೊಳ್ಳೇಬೇಕು ನಾವು ಪಕ್ಕ. ನಾವು ಗೆದ್ದೇ ಗೆಲ್ತೀವಿ ಅಂತ ನಮಗೆ ಭರವಸೆ ಐತೆ. ಹಾಂ,
ಈಗ ಆಲ್ರೆಡಿ ಟೈಮು 6:48 ಆಗಿದೆ. ಆಲ್ರೆಡಿ ಸೂರ್ಯ ಮುಳುಗಿದ್ರೆ. ನಾವು ಆಲ್ರೆಡಿ ಬೆಂಕಿ ಕೂಡ ಹಾಕಿದ್ದೀವಿ. ಆಲ್ರೆಡಿ ಭಯ ಆಗ್ಬಿಟ್ಟು ಬೆಂಕಿ ಕೂಡ ಹಾಕೊಂಡಿದ್ದೀವಿ. ಈಗ ಹುಡುಗ ಈ ಸುಮಾರು ಹೆಚ್ಚು ಕಮ್ಮಿ ಒಂದು 7 ಕಿಲೋಮೀಟ್ರ್ ದೂರದಲ್ಲಿ ಕೋಡಮಳ್ಳಿ ಅಂತ ಊರಿದೆ.
ಬೈ,
ಆ ಕೋಡಮಳ್ಳಿಲಿ ನಾವು ಊಟ ಕಟ್ಸ್ಕೊಂಡು ಬರ್ತಾನೆ. ಇನ್ನೊಬ್ಬ ಸ್ನೇಹಿತ ಹೋಗಿದ್ದಾನೆ ಆಲ್ರೆಡಿ. ನಾವು ಇಲ್ಲಿ ಊಟ ತಗೊಂಡು ಇಲ್ಲೇ ಕ್ಯಾಂಪ್ ಮಾಡ್ತೀವಿ. ದಯವಿಟ್ಟು ಏನೇನಾಗುತ್ತೆ ಅನ್ನೋದನ್ನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸಹಕರಿಸಿ ಅಂತ ಹೇಳ್ತಾ, ಆದರೆ
ನಾವು ಗೆದ್ದೇ ಗೆಲ್ಲುತ್ತೇವೆ. ಚಾಲೆಂಜ್ಗೋಸ್ಕರ ಬಂದಿದ್ದೀವಿ, ಹಠವಾದಿಗಳು ನಾವು. ಗೆದ್ದೇ ಗೆಲ್ಲುತ್ತೇವೆ ಬಾಸ್.
ಓಕೆ, ಈ ಚಾಲೆಂಜ್ ನಾವು ಕೂಡ ಸ್ವೀಕರಿಸಿದ್ದೀವಿ.
ಅದು ಚಾಲೆಂಜ್ ನಮ್ಮ ಹತ್ರ.
ಯಾವ ರೀತಿ ಆಗುತ್ತೆ ನೈಟ್ ಅನ್ನೋದನ್ನು ನಾವು ಕಾದು ನೋಡಬೇಕು.
ನಿಮ್ಮ ಆಶೀರ್ವಾದ ನಮ್ಮೊಂದಿಗೆ ಇರಲಿ.
ನಮ್ಮೆಲ್ಲರಲ್ಲಿ ಏನು ಆಗದೇ ಇರಲಿ ಅಂತ ನೀವು ಕೂಡ ನಮ್ಮ ಆಶೀಸಿ ಅಂತ ಹೇಳ್ತಾ ಈ ವಿಡಿಯೋನ ಯಾವ ರೀತಿ ಇರುತ್ತೆ ಅನ್ನೋದು ಬನ್ನ.
ಧನ್ಯವಾದಗಳು.
ಈಗ ಟೆಂಟ್ ಹಾಕ್ತೀವಿ. ಟೆಂಟ್ ಆದಮೇಲೆ ಈಗ ಆಲ್ರೆಡಿ 7 ಗಂಟೆ ಆಯಿತು. ಈಗ ಒಂದು ಟೆಂಟ್ ಹಾಕೋಕೆ ಜಾಗ ನೋಡ್ತಾ ಇದ್ದಾನೆ ನಮ್ಮ ಫ್ರೆಂಡು. ಎಲ್ಲಿ ಅಂತ ಹೇಳ್ಬಿಟ್ಟು ಒಂದು ಜಾಗದಲ್ಲಿ ಟೆಂಟ್ ಹಾಕೋತೀವಿ.
ಹೌದು, ನೋಡ್ತೀವಿ.
ಟೆಂಟ್ ಹಾಕಿದ್ಮೇಲೆ ನೆಕ್ಸ್ಟ್ ವೀಡಿಯೋ ನೋಡ್ತಾರೆ. ಹಾಗೆ ದಯವಿಟ್ಟು ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಮುಂದುವರ್ಸೋಣ. ಯಾವ ರೀತಿ ಆಗುತ್ತೆ ಈ ನೈಟು.
ಕ್ಯಾಮ್ರಲ್ಲಿ ಹಿಡಿತೀವಿ, ಚಿರತೆ ಬರೋದನ್ನು ತೋರಿಸ್ತೀವಿ. ಖಚಿತ ಖಚಿತ ಖಚಿತ
ಚಿರತೆ ಏನಾರು ಬಂತು ಅಂದ್ರೆ ಖಂಡಿತವಾಗೂ ವೀಡಿಯೋ ಮಾಡಿ ತೋರಿಸ್ತೀವಿ.
ತೋರಿಸ್ತೀವಿ.
ಅವ್ರೇನಾರು ಈಗ ಊರವ್ರು ಸುಳ್ಳೋ ಇಲ್ಲ ಊರು ಸುಳ್ಳೋ ಏನು ಅಂತ ಗೊತ್ತಾಗುತ್ತೆ. ಈಗ ನೈಟ್ ಇಲ್ಲಿ ಇದ್ದು ತೋರಿಸ್ತೀವಿ. ಏನಾರು ಚಿರತೆ ಬಂತು ಅಂದ್ರೆ ವೀಡಿಯೋ ಖಂಡಿತವಾಗೂ ಮಾಡ್ತೀವಿ. ಇಲ್ಲ ಅಂತಂದರೆ ನೋಡೋಣ, ಇಲ್ಲ ವೀಡಿಯೋಗೆ ಏನಾಗುತ್ತೆ ಅಂತ ತೋರಿಸ್ತಾ ಇರ್ತೀವಿ.
ಬದುಕಿದೆ ತಾಯಿ ಮಗ, ಬದುಕದೆ ಹೋದ್ರೆ ಬ್ರಹ್ಮನ ಮಗ.
ಹೌದು, Okay.
Challenge my this challenge.
ಹಾಂ, ಟೆಂಟ್ ಹಾಕಿದ್ಮೇಲೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಆಲ್ರೆಡಿ ಕತ್ಲೆ ಆಯಿತು, ಬಂತಲ್ಲಪ್ಪ. ಕುಮಾರ, ಏ ಎಲ್ಲಾಗ್ತಿದ್ಯೋ ಟೆಂಟು?
ಏನ್ಲಾ ಇಲ್ಲೇ ಆಗ್ತಾ ಇದೀರಿ ಬಾಲ?
ಹಾಕು ಟಾರ್ಚ್ ಹಾಕು, ಟಾರ್ಚ್ ಇಟ್ಕೊಂಡು ಟಾರ್ಚ್ ಹಾಕು.
ಹಾಕ್ತೀನಿ.
ಅಲ್ಲಕ್ಕೆ.
ಹಾಂ, ಸರಿನಾ?
ಹಾಂ,
ಅದು ನೋಡಿ, ಎಲ್ಲ ಕಣ ನೋಡಿ,
ಇವೆಲ್ಲ ತೋಟದ ಮನೆ ಏನು? ಹಾಂ, ಇಲ್ಲ ಹಾಕು, ಇಲ್ಲ ಹಾಕು. ಏ ಜಾಗ ಚೆನ್ನಾಗಿದೆ ಬರ.
ತೋಟದ ಮನೆ ಇದು.
ಹಾಂ, ಇಲ್ಲ ಹಾಕು, ಜಾಗ ಚೆನ್ನಾಗಿದೆ.
ಸರಿನಾ?
ಹಾಂ, ಜಾಗ ಚೆನ್ನಾಗಿದೆ, ಇಲ್ಲ ಹಾಕು.
ಆಯ್ತು, ಹಾಕೋಣ ಇಲ್ಲೇ.
ಹಾಂ, ಕೊಡು, ಟಾರ್ಚ್ ಇಟ್ಕೊತೀನಿ. ಅವ್ನು ಊಟಕ್ಕೆ ಹೋದವನು ಇನ್ನೂ ಬರಲಿಲ್ವಲ್ಲ?
ಹಾಂ, ಹಿಡ್ಕೊಳ್ಳಿ. ಹಾಂ,
ಊಟಕ್ಕೆ ಹೋದವನು ಇನ್ನೂ ಬರಲಿಲ್ಲ. ಹಾಂ, ಇಲ್ಲಿ ಕಡ್ಡಿಗಳು ಎತ್ಕಪ್ಪ ಇಲ್ಲಿ. ಹಾಂ, ಕಡ್ಡಿಗಳು ಎತ್ಕೋ, ಕಡ್ಡಿಗಳು ಎತ್ಕೋ. ಇರು, ನಾನು ವೀಡಿಯೋ ಆಫ್ ಮಾಡ್ತೀನಿ. ಆಮೇಲೆ ಒಂದು ಸತಿ ಇದು ಮಾಡ್ಕೊಳ್ಳೋಣ.
ಆಮೇಲೆ ಹಾಕಮ್ಮ.
ಹಾಂ, ಟೆಂಟ್ ಆದ್ಮೇಲೆ ಬೇಕಾದ್ರೆ ಆನ್ ಮಾಡ್ಕೊಳ್ಳೋಣ. ಹಾಂ, ಇದಾಗ್ತಾ? ಓಕೆ.
ಇಲ್ಲಿ ಇಲ್ಲಿ ವೈಟ್ ಈ ಥರ ಕೊಂಡಿ ಅದ ನೋಡು, ಇಲ್ಲೇ ಈ ಥರ ಕೊಂಡಿ ಹಸ್ರದು ಆ ಕೊಂಡಿಯ ಇಲ್ಲಿ ಇನ್ನೊಂದು ಹಸ್ರದು ಬಳೆ ಇದಲ್ಲ, ಇದ್ರೊಳಗೆ ನೇತಾಕು
ಹಾ ಸಿಕ್ತು. ಹಾ ಗೊತ್ತಾಯ್ತು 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 ಗೊತ್ತಾಯ್ತು.
ಅಂತ. ಈ ಕಡೆದೊಂದು ಇಲ್ಲ ಹಸ್ರದು.
ಇಲ್ಲಿ ಇದ್ರೊಳಗೆ
ಎಸ್, ಅವನು ಇನ್ನೂ ಊಟಕ್ಕೆ ಬರಲಿಲ್ವಲ್ಲ. ಹಾಂ,
ಅರ್ಧ ಗಂಟೆ ಆಯ್ತು ಕಣ ಹೋಗಿ, ಇನ್ನ ಬಂದೇ ಇಲ್ವಲ್ಲ.
ಅಯ್ಯೋ ಕರ್ಮ, ಏನು ಅಂತಲ್ಲ ಹೆಂಗಾರ ಅಲ್ಲಿ.
ಏನೋ ಮಾಡೋದು?
ಇಲ್ಲೆಲ್ಲ ಬೆಂಕಿ ಹಾಕ್ಮ.
ಹಾ ಹಾಕೋಣ ಹಾಕೋಣ.
ಹಾಂ
ಹಾ ಹಾಕೋಣ. ಮೊದ್ಲು ಹಾಕಿದ್ದಿಲ್ಲ, ಆರೈತಲ್ಲ.
ಏ ಇಪ್ಪಾಟಿ ಕತ್ಲೆ ಕಾಣಿಸ್ತದಲ್ಲಪ್ಪ.
ಕತ್ಲೆ ಕಾಣ್ಲಿ, ಭಯ ಅನ್ನೋದು ಗೊತ್ತೇ ಇಲ್ಲ ಬಿಡು.
ಏಯ್ ಬಂದ ಬಂದ ಬತ್ತ, ಏ ಬಂದ, ಯಾಕೋ ಸದ್ಯ ಇವನಾರ ಬಂದ ಈಗಲ್ಲ.
ಮತ್ತೆ ಹಾಕೋಣ ಬಿಡು. ಆ ಬಂದ ಕಣ ಈಗ ಊಟ ತಗೊಂಡು.
ಅಯ್ಯಪ್ಪ, ನಂಗೆ ಹೊಟ್ಟೆ ಬೇರೆ ಸುಸ್ತಾಗತ್ತದ, ಈ ಕಡೆ ಬೇರೆ ಭಯ ಬೇರೆ ಆಯ್ತದ, ಚಾಲೆಂಜ್ ಬೇರೆ ಮಾಡ್ಬಿಟ್ಟು.
ನಾವೆಲ್ಲ ಗುಡ್ಲೆಲ್ಲ ಹಾಕಾಯ್ತು.
ಹಾಂ,
ಇಲ್ಲೇ ಸುತ್ತಮುತ್ತ ಕತ್ಲೆ ಆಯ್ತಾ, ಗೋ ಕತ್ಲೆ ಆಗೈತೆ ಕಣ.
ಏ ಇಷ್ಟೊತ್ತು ಗಂಟೆ ಬರೋದು. ಹಾಂ, ಅಲ್ಲಾಕು
ಏನು ಇಷ್ಟ ಗಂಟೆನ ಬರೋದು, ಗುಡ್ಲೆಲ್ಲ ಹಾಕಾಯ್ತಲ್ಲ.
ಗಾಡಿ ಅಲ್ಲಕ್
ಇಂಥ ಊದಿಗೆ ಯಾಕೋ ನೀವು?
ಉದಿಯೋ ಗಿದಿಯೋ ಜಾಗ ಚೆನ್ನಾಗದೆ ಬಾರೋ. ಇಲ್ಲಿ ಪಕ್ಕ ಬೇರೆ ಇಲ್ಲಿ ನೋಡು, ಈ ಬೇಲಿ ಬೇಲಿ ಪಕ್ಕದಲ್ಲೇ ಹಾವು ಪಾವು ಎಲ್ಲ ಬಂದ್ಬಿಟ್ರೆ ಕಷ್ಟವಲ್ಲೋ.
ಹೌದು ಕಣ.
ಹಾಂ,
ಚೀಟೆ ಬಂದು ನೆಗಡಿ ಗುಡ್ಲನ್ನ ಎತ್ಕೊಂಡು ಹೋದ್ರೆ ಏನೋ ಮಾಡೋದು?
ಏ ಇಲ್ಲ ಬರೋಲ್ತು, ನಾವು ಸ್ವಲ್ಪ ಸೌಂಡ್ ಮಾಡ್ತಾರಮ್ಮ. ಈಗ ಸ್ವಲ್ಪ ಸ್ವಲ್ಪ ಬೆಂಕಿ ಹಾಕ್ಬೇಕಾಯ್ತಲ್ಲ, ಫಸ್ಟ್ ಹಾಕಿದ್ಮಲ್ಲ ಅಲ್ಲಿ ಬೆಂಕಿ ಬಾ, ಅಲ್ಲಿಗೆ ಹೋಗೋಣ.
ಮಾಡೋಣ. ಹೌದು ಕಣ, ಹಾಕೋಣ ಇಲ್ಲೇ. ಹ್ಮ್
ತಂದ್ರಪ್ಪ ಊಟ ಊಟ ಮಾಡ್ಕೊಬಿಡುವ.
ಹಾ ಬೇಡ, ಈಗ ಆಮೇಲೆ ಏನ್ ಮಾಡೋಣ, ಅರ್ಧ ಗಂಟೆ ಲೇಟಲ್ಲಿ ಮಾಡೋಣ.
ಸರಿ, ಆಮೇಲೆ ನೋಡುವೆ. ಹಾಂ
ಸ್ವಲ್ಪ ಸೌಂಡ್ ಮಾಡ್ಬಿಟ್ಟು ಆಮೇಲೆ ಮಾಡೋಣ.
ಓಕೆ, ಈಗ ಬೆಂಕಿ ಹಾಕು, ಬೆಂಕಿ ಹಾಕು. ನೋಡಿ ಫ್ರೆಂಡ್ಸ್, ನಾವು ಆಲ್ರೆಡಿ ಏ ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲೇ ಟೆಂಟ್ ಅದೇ, ಟೆಂಟ್ ಹತ್ಕೊಂಡ್ಬಿಟ್ರೆ ಕಷ್ಟ ಆಮೇಲೆ. ಈಗ ಇಲ್ಲಿ ಇಲ್ಲಿಂದ ಟೆಂಟೆ ಕಾಣಲ್ತು, ಬ್ಯಾಟ್ರಿ ಇಲ್ಲೋ?
ಬ್ಯಾಟ್ರಿ ಕೊಟ್ನ
ಹಾಂ ಇಲ್ಲ ಇದೆ, ಕಾಣಿಸ್ತಪ್ಪ ನೋಡಿ, ಟೆಂಟ್ ಅದೇ, ಇಲ್ಲೇ ಬೆಂಕಿ ಹಾಕ್ಬಿಟ್ರೆ ಅಲ್ಲೆಲ್ಲ ಹತ್ಕೊಂಡು ಹೋಗೋದಿಲ್ವಾ? ಹ್ಞೂ
ಹೌ ಗುರುವೆ, ನಾವ್ ಐತಿ, ನೀವು ಬರ್ರಿ ರೀ.
ಹಾಂ, ಏಯ್ ಇರಪ್ಪ, ಯಾಕೋ ಚಾಲೆಂಜ್ ಮೂರಾಳು ಸೇರಿಸಿ ಮಾಡಿರೋ ಚಾಲೆಂಜು. ಹಾಂ,
ಅಲ್ಲಿ ಲಾಂಗ್ ಅಲ್ವೇನ್ರಿ?
ಲಾಂಗ್ ಆದ್ರೆ ಒಳ್ಳೆ ಚಾಲೆಂಜ್ ಮಾಡ್ಬೇಕಾದ್ರೆ ಏನು ಮಾಡ್ತಿದ್ರಿ? ಚಾಲೆಂಜ್ ಮಾಡ್ಬಿಟ್ಟು. ಹಾಂ, ಈಗಲ್ಲ, ಹೋಯ್ತಾ ಹೋಯ್ತಾ ಈಗ ಈಗ 8:10 ಹೋಯ್ತಾ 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 ಗೊತ್ತಾಯ್ತದ ನಿನಗೆ.
ಆಗಲ್ರಿ, ಬನ್ರಿ.
ಹಾಂ ಆಯ್ತು.
ಭಯ ಮೇನಕ್ಕಿಲ್ಲಡ. ಏ ಬರ್ಲಿ ಬರ, ನಾನು ಇದ್ದೀನಿ, ನಾ ಎತ್ಕೋತೀನಿ.
ಹಾಂ ಹ್ಞೂ, ಇಲ್ಲಿ ಬೆಂಕಿ ಹಾಕಿದ್ರಪ್ಪ. ಹಾಂ,
ಸೌಂಡ್ ಸೌಂಡು ಸೌಂಡ್ ಏನು?
ಏನು ಏನು ಸೌಂಡು, ಏನು ಸೌಂಡು?
ಗೆಜ್ಜೆ ಸೌಂಡ್.
ಗೆದ್ದೆ. ಏಯ್
ನೋಡು ಏನು.
ಏಯ್ ಏಯ್ ಬೇಡ, ಏ ಇಲ್ಲಿ.
ಕುಮಾರ, ಅರ್ಗೋ ಬೇಡ, ಅರ್ಗೋ ಬೇಡ, ಇರು ಹೆಂಗಾರಲ್ಲಿ.
ತುಂಬಾ ಅಲ್ಲೇ ತುಂಬಾ
ಯಾಕೆಂದ್ರೆ ಚಾಲೆಂಜ್ ಮಾಡಿದ್ವಿ ನಮ್ಮ ದುರಂಕರಕ್ಕೆ ನಾವು ಚಾಲೆಂಜ್ ಮಾಡ್ಬಿಟ್ಟು.
ಹೌದಾ?
ಹ್ಞೂ, ಹುಷಾರು. ಏ ಏ, ಇಲ್ಲಿ ಬಾ ಬಾ ಬಾ.
ಅಲ್ಲೇ ಮೆಂಟ್ಲು ತುಂಬಾ ನೋಡು, ಈಗ ಏನನ್ನೋದು?
ಇಲ್ಲ ಇಲ್ಲ.
ಇಲ್ಲಿ ಈತೆಗೆ ಈತೆಗೆ ಹಾಕು.
ಹಾಂ, ಈ
ಏನು ಗುರು ಅದು?
ಕುಮಾರ.
ಹೌದು ಕಣ.
ಗುರು, ಸೌಂಡ್ ಏನು ಗುರು?
ಈ ನೋಡು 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 ನೋಡಲಿ.
ರಿಯಲಿ ಗೆಜೆ ಸೌಂಡ್ ಬರ್ತಾ ಇದೆ ಕಣ. ಹೌದು ಕಣ.
ಹಾಂ.
ಹಾ, ಹೌದು ಕಣ, ಪಕ್ಕ ಗೆಜೆ ಸೌಂಡ್ ಇದು. ಬಾರ, ನೋಡೇ ಬಿಡೋಣ.
ಕುಮಾರ, ಲವ್, ಏ ಹತ್ಕೋ ಇಲ್ಲಿ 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 ಬೆಂಕಿ ಹಾಕು.
ಇಲ್ಲಿ ಹಾಕ್ನಾ?
ಹಾಕು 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 ಹಾಕು.
ಹಾ, ಹಾಕ್ತೀನಿ ಹಾಕ್ತೀನಿ.
ಅಣ್ಣ ಅಣ್ಣ, ಬೇಡ ಕಣ್ರಣ್ಣ.
ಏ, ಇಲ್ಲಿ ಇರಪ್ಪ ಲೇ.
ಅಣ್ಣ, ಸೌಂಡ್ ಬತ್ತ ಅಣ್ಣ.
ಬಿ. ಹಾಂ.
ಸೌಂಡ್ ಅವಾಗ ಹೆಂಗ್ ಬರ್ತದ ಗೊತ್ತಾ?
ಹಾಂ. ಏಯ್, ಏನಿಲ್ಲ ಏನಿಲ್ಲ ಇರು.
ಹಾಕ್ತೀನಿ ಕಣಣ್ಣ.
ಸೌಂಡು ಬೆಂಕಿ ಇದ್ರೆ ಮಗ ಏನು ಬರಲ್ಲ ಹೊರಗೆ.
ಹೌದು ಕಣಣ್ಣ, ಬರ್ಲಿ ಬಣ್ಣ.
ಲೋ ಲೋ, ಅಲ್ಲಾಕಿದ್ ಬೆಂಕಿ ಕೆಟ್ಟೋಗೋದಲ್ಲ.
ಏಯ್ ಏಯ್ ಏಯ್
ಅಸ್ತಿ ಬಣ್ಣ ತಿರ್ಗಾ. ವಾ, ಇದೆಂಗಣ್ಣ?
ಲೋ, ಈ ಬೆಂಕಿನೂ ಕೆಟ್ಟೋಯ್ತದಲ್ಲೋ. ಇಲ್ಲ ಅಲ್ಲೋ.
ವಾ ಅಣ್ಣ.
ಏಯ್,
ಹಾಂ.
ಅಲ್ಲಿದು ಕೆಟ್ಟೈತು ಕಣಣ್ಣ.
ಏ, ಬೆಂಕಿನಾರ ಹಾಕಲೋ ಕುಮಾರ, ಬೆಂಕಿನಾರ ಹಾಕೋ.
ಸುಮ್ ಸುಮ್ ಬೇಡ.
ಏ, ಯಾಕ ಹಾಕ್ಲಿರಪ್ಪ?
ಸೌಂಡ್ ಬರ್ತದ.
ಹಾಂ.
ಹುಡುಗಾಟ ಆಡಿರ ಅವಾಗ ಸೌಂಡ್ ಬಂತು ಗೊತ್ತಾ?
ಸೌಂಡು.
ಗೆಜ್ಜೆ ಸೌಂಡ್ ಈಗ ನಂಬ್ತಾರ ನೀವು?
ಏ, ಎಲ್ಲಿ ಸೌಂಡ್ ಇಲ್ವಲ್ಲ?
ಅಣ್ಣ.
ಇಲ್ಲ, ಬೆಂಕಿ ಹಾಕ್ಬಿಡು ಹೋಲಿ. ಬೆಂಕಿಗೆ ಏನು ಏನು ಕಾಣಲ್ತು.
ಅಣ್ಣ
ಬೇಗ ಕುಮಾರ, ಬೆಂಕಿ ಹಾಕು, ಬೆಂಕಿ ಹಾಕು.
ಹಾಕ್ತೀನಿ ಹಾಕ್ತೀನಿ.
ಬ್ರೋ, ಏಯ್ ಬೇಡ ಬೇಡ ಬ್ರೋ.
ಹಾ.
ಏಯ್.
ಅವಾಗ ಅವಾಗ ಸೌಂಡು ಹೆಂಗ್ ಬರ್ತದೆ ಗೊತ್ತಾ? ಬೇಡ, ಸುಮ್ಮನಿರು.
ಇಲ್ಲ, ಟೆಂಟ್ ಒಳಗೊಂಡು ಮನೆ ಬಿಡುವೆ.
ಹಂಗ ದಯವಿಟ್ಟು ಈ ಬೇಡ.
ಬರ್ರಿ.
ಆಮೇಲೆ ಮಧ್ಯರಾತ್ರಿ ಬಂದು ಬನ್ನಿ ದಯವಿಟ್ಟು.
ಲೋ, ಇಲ್ಲ, ಟೆಂಟ್ ಇಲ್ಲ.
ಟೆಂಟು ಇಲ್ಲೇ ಐತಲ್ಲ, ಯಾರ ಎತ್ಕೊಂಟವ್ರೆ?
ಲವ್
ಏಯ್, ಯಾರು ಎತ್ಕೋದಿಲ್ಲ.
ಇಲ್ಲೇ ಎತ್ತೋಗದ್ಲ.
ಲವ್ ಮೆಂಟ್ಲು ಇಲ್ದಾಕಿದ್ರೆ ನೀವು ದಯವಿಟ್ಟು ಕರೆಕ್ಟಾಗಿ ನೋಡ್ರಪ್ಪ ನೀವು.
ಏಯ್, ಇಲ್ಲೇ ಹಾಕಿದ್ದು ಕಣೋ.
ನಾವ್ ಇಲ್ಲೇ ಹಾಕಿದ್ವಿ ಟೆಂಟು ಕಲ.
ಯಾಕೆ ನಾನು ನಮ್ಗೆ ಗೊತ್ತಿಲ್ವಾ? ಇಲ್ಲೇ ಬೇಲಿ ಪಕ್ಕಲ್ಲೇ.
ಇಲ್ಲೇ ಬೆಂಕಿ ಹಾಕೋದು, ಆ ಬೆಂಕಿನೂ ಕೆಟ್ಟೈತು, ಈ ಬೆಂಕಿನೂ ಕೆಟ್ಟೈತು.
ಹಾಂ, ಇದೇ ಬೇಲಿ ಪಕ್ಕ ನೋಡಿ, ಇದೇ ಬೇಲಿ, ಇಲ್ಲೇ ಇಲ್ಲೇ ಹಾಕಿದ್ದು.
ನಾವ್ ಇಲ್ಲೇ ಹಾಕಿದ್ದು ಟೆಂಟು.
ಅಣ್ಣ, ನನ್ನ ಗಾಡಿ ಕೀ ಕೊಡಿ, ನಾನು ಹೋಗ್ತೀನಿ.
ಹ್ಞೂ.
ಹಗ್ಗ.
ನನ್ನ ಗಾಡಿ ಕೀ ಕೊಡಿ, ನಾನು ಹೋಗ್ತೀನಿ.
ಏಯ್, ಎದ್ರಕೊಬೇಡ ಬಾರ. ನೀನೇ ಹಾಕಿ ಪಾಠ ಎದ್ರಕೊತಾ ಇದೀಯಾ?
ನಾವ್ ಇದ್ದೀವಿಲ್ಲ, ಹೆದರ್ಕೋಬೇಡ.
ಹಾಂ, ಬಾ. ಯಾಕೆ ಎದ್ರಕಂದ್ಯಾ?
ಇಲ್ಲಿ ಬೆಂಕಿ ಕೆಟ್ಟೈತು,
ಟೆಂಟೇ ಕಾಣಿಸ್ತಾ
ಲೋ,
ಅಲ್ಲೂ ಬೆಂಕಿ
ಅಣ್ಣ.
ಇದೇ ಬೆಂಕಿ ಹಾಕ್ಬಿಟ್ಟು ಬೆಂಕಿನೇ ಕೆಟ್ಟೈತದಲ್ಲ.
ಕೆಟ್ಟೈತು, ಹೆಂಗಪ್ಪ ಇದು ವಿಷಯ?
ಅಲ್ಲಿ ಹಾಕಿದ್ರೆ ಅಲ್ಲಿ ಹಾಕಿದ್ರೆ.
ಹ್ಞೂ, ಅವ್ರು ನೋಡ್ರಿ ಚಿರತೆ ಕಾಟ ಅಂದ್ರು. ಚಿರತೆದೇ ಭಯ ನಮ್ಗೆ, ಆ ಭಯ ಇಲ್ಲ.
ಬರ್ಲಿ ಬಣ್ಣ, ಆಯ್ತು, ಚಿರತೆ ಬರ್ರಿ.
ಲೇ ಮಗ.
ಹಾ.
ಏನದು?
ಅದೇ ಇರ್ಬೇಕು ಊರು.
ಅಣ್ಣ, ಏನದು ಲೈಟು?
ಹಾಂ.
ಅದೇ ಇರ್ಬೇಕಲ್ಲ ಚಿರತೆ.
ಸುಮ್ಮನೆ ಮಾತಾಡ ಮಾತಾಡ.
ಆಯ್ತು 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 ಆಯ್ತು.
ಮಾತಾಡ್ಬಿಡಿರು.
ಹಾ.
ಅಣ್ಣ, ಅದೇನು ಕೆಂಡ ಕೆಂಡು ಥರ ಕಾಣಿಸ್ತಾ, ಏನದು?
ಹಾಂ, ಆಪಾಗೋಯ್ತು.
ಈ ಒಂದು ನಿಮಿಷ.
ಈ
ಹ್ಞೂ, ಬಂತು
ಹಾಂ, ಅಲ್ಲಿ
ಕಣ್ಣು ಚಿರತೆ ಕಲ ಅದು,
ಬಂತು.
ಏನದು?
ಏಯ್ ಏಯ್, ಸುಮ್ ಸುಮ್ ಸುಮ್.
ಚಿರತೆ ಕಣ್ಣು.
ಏನದು?
ಅದೇ ಕಲ ಅದು, ಚಿರತೆ ಕಣ್ಣೇ ಅದು.
ಏಯ್, ಸುಮ್ಗಿರು ಸುಮ್ ಸುಮ್ಗಿರು. ಆಪಾಗೋಯ್ತು ಮಗ. ಲವ್.
ಹಾಂ.
ಏನು ಅದೇ ಕಲ. ಏಯ್ ಏಯ್, ಆನಾಯ್ತು ಆನಾಯ್ತು.
ಹಾಂ, ಹಂಗೆ ಹಂಗೆ ಅಲ್ಲಿ ಇಲ್ಲಿ ಇಲ್ಲಿ. ಅಣ್ಣ.
ಹಾಂ.
ಅಣ್ಣ, ಚಿರತೆ ಕಣ್ಣಂಗೆ ಕಾಣಿಸ್ತದೆ ಕಣ.
ಹಾಂ.
ಚಿರತೆ ಕಣ್ಣಂಗೆ ಕಾಣಿಸ್ತವೆ, ಕುತ್ತೆ ಕಣ್ಣಂಗೆ.
ಹ್ಞೂ ಕಲ.
ಮೆಟ್ಲು ಅಲ್ಲದೆ ಅಲ್ಲದೆ
ಲೇ, ಬರ್ರಿ.
ಬಾ,
ಟೆಂಟು.
ಲೇ.
ಎಲ್ಲಿ ಎಲ್ಲಿ ಎಲ್ಲಿ?
ಏಯ್
ಇಲ್ಲದ ಟೆಂಟು ಲೋ, ಇಲ್ಲದ ಕಲ ಟೆಂಟು.
ಲೋ, ಮೊಬೈಲ್ ಬೇರೆ ಬಿದ್ದೈತಲ್ಲ. ಲೋ ಥೋ, ಲೋ ಟೆಂಟ್ ಇಲ್ಲದಲ್ಲ.
ಬಾರ ಬಾರ ಲೋ, ಟೆಂಟ್ ಅಲ್ಲೆಲ್ಲ ಹುಡುಕ್ತಿದ್ಮೇಲೆ ಇಲ್ಲಿ ಅದಲ್ಲ,
ಏಯ್ ಲೇ, ಈ ಕಡೆ ಬರ ಡೋರ್ ಲೇ, ಈ ಕಡೆ ಬರ.
ಈ ಕಡೆ ಅಯ್ಯೋ ಇಲ್ಲದಲ್ಲ ನಮ್ದು.
ಇಲ್ಲ ತೆಗಿ ತೆಗಿ, ಜಿಪ್ ತೆಗಿ, ಜಿಪ್ ತೆಗಿ, ಜಿಪ್ ತೆಗಿ, ಬೇಗ ಬೇಗ ಬೇಗ. ಈ ತೆಗಿ, ಓಪ ಇಲ್ಲೇ ಜಿಪ್ ತೆಗಿ, ತೆಗಿ ಬೇಗ ಬೇಗ ತೆಗಿ, ಬೇಗ ತೆಗಿ.
ಇತ್ತಾರೆ ಯಾಕೆ ಹಾಕ್ರಪ್ಪ? ಅಯ್ಯೋ ಸ್ವಾಮಿ,
ಹಾಂ ತೆಗಿ ಗೊತ್ತಲ್ಲ ನಿಮಗೆ.
ಇಲ್ಲ
ಆದ್ಮೇಲ
ಇರಿ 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 ಇರಿ, ಅರ್ಧ ಕೊಡ್ತೀರಿ, ಅರ್ಧ ಕೊಡ್ತೀರಿ.
ಇಲ್ಲ ಇಲ್ಲ ಇಲ್ಲ.
ಒಂದು ನಿಮಿಷ ರೀ, ಒಂದು ನಿಮಿಷ ರೀ ಮಗ.
ಜಿಪ್ ಜಿಪ್ ತೆಗಿ, ಇಲ್ಲಿ ಇಲ್ಲಿ ತೆಗಿಬೇಕು, ಇಲ್ಲಿ ತೆಗಿಬೇಕು ಜಿಪ್.
ಅಲ್ಲ ಇದೆ ನೋಡಿ ಇಲ್ಲಿ
ಅಲ್ಲಿ ಅಲ್ಲಿ.
ಮೇಲೆ ಕೆಳಗೆ ಅದ ನೋಡು ಜಿಪ್ಲೆ. ಇಲ್ಲಿ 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 ಓಪನ್ ಮಾಡು, ಅಲ್ಲಿ ಅಲ್ಲಿ, ಬೇಗ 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 ಬೇಗ.
ಅಯ್ಯೋ
ಹಿಂಗೆ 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 ಕೆಳಕ್ಕೆ ಹಿಂಗೆ ಬಲ್ಚರ್ ಬಲ್ಚರ್ಕಲಿ ಬಲ್ಚರ್ಕಲಿ. ಹಾಂ ಹೇಳಿ ಹೇಳಿ ಹೇಳಿ, ನಡಿ ಒಳಕ್ಕೆ ಒಳಕ್ಕೆ ನಡಿ ನಡ್ರಿ ಬೇಗ ಒಳಕ್ಕೆ
ಇಷ್ಟ ಹೋಗ್ತೀನಿ ಬರ್ರಪ್ಪ.
ನಡಿ ನಡಿ ನಡಿ. ಈ ಚಾಪ್ಲಿ ಎಲ್ಲ ಈಚೆ ಬಿಡ್ರಲ್ಲ, ನಡಿ ನಡಿ. ಬೆಡ್ಶೀಟು ಬೇರೆ ತರಲಿಲ್ಲ ನಾನು.
ಏ
ಹ್ಞೂ
ಇದು ಮಾತ್ರ
ಏಯ್ ಸ್ವಲ್ಪ ಮೊಬೈಲ್ ಹಿಡ್ಕೊ, ಮೊಬೈಲ್ ಹಿಡ್ಕೊ, ಮೊಬೈಲ್ ಹಿಡ್ಕೊ ಹಿಂಗೆ ಇಟ್ಕೊ ಮಗ. ಕುಳ್ ಕುಳ್ ಜಿಪ್ ಹಾಕ್ಬಿಡ್ತೀನಿ ಮಗ. ಈಗ ನಾವು ಏನು ಮಾಡೋದು ಗೊತ್ತಾ? ಈಗ ಚಾಲೆಂಜ್ ಮಾಡಿ ಮೊದಲು ತಪ್ಪು ಮಾಡ್ಕೊಂಡು ಈ ಥರ ಅಂತ ಗೊತ್ತಿಲ್ಲ,
ಹ್ಞೂ
ಹೌದು ಕಲ,
ಏನು ಮಾಡೋದು?
ಎಲ್ಲ ಮಾಡೋದೀಗ ಏನೋ ಅರ್ಥ ಆಯ್ತದ ಕಲ. ಇಲ್ಲಿ
ಈಗ ಏನಣ್ಣ ಅದು ಅಣ್ಣ?
ಎದುರ್ಕೊಡು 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 ಎದುರ್ಕೊಡು.
ಗಾಳಿ ಬಿಡ್ತಾ ಇದೆಲ್ಲ ಬೀಸ್ತಾ ಕಾರಣ
ಈಗ ಸುಮ್ಮನೆ ಈಗ ಒಂದು ಕೆಲಸ ಮಾಡಿ, ಆಚೆಗೆ ಹೋಗೋದು ಬೇಡ, ಮಲ್ಬಿಡು ಹೇಳ್ತೀನಿ. ನಿದ್ದೆ ಬಂದ್ಬಿಡ್ತದೆ, ಮಲ್ಬಿಡು.
ಮೆಂಟ್ಲು ಮೆಂಟ್ಲು ಒಂದು ಕೆಲಸ ಮಾಡು, ಮನಿಕ ಬಿಡಮ್ಮ.
ಈಗ ಮಲ್ಬಿಡು, ಬೆಳಗ್ಗೆ ಗಿಡಮ್ಮ.
ಅಣ್ಣ. ಏನ್ ಬರ್ತಾರ ಹೋದ ಕಣ ನಾವು.
ಸುಮ್ಮನೆ ಎದ್ರಿಗೆ ಯಾಕೆ ಎದ್ರಕ? ನಿಮ್ಗೆ ಎದ್ರಕ ನನಗೂ ಎದ್ರಕ್ಕೆ ಜಾಸ್ತಿ ಆಗೋಯ್ತದೆ. ಎದ್ರಕ ಬಿಡು, ಧೈರ್ಯ ಧೈರ್ಯ.
ಇಲ್ಲೇ ಬತ್ತು ಕಣ ನಾವು, ಇಲ್ಲೇ ಬರ್ತದ ಕಣ ನಾವು.
ಮೆಂಟ್ಲು ಮೆಂಟ್ಲು ಸುಮ್ ಕೂತ್ಕೋ ಅಲ್ಲಿ, ಸುಮ್ ಕೂತ್ಕೋ, ಸುಮ್ ಕೂತ್ಕೋ ಅಂದದ್ದು.
ಸುಮ್ಮನೆ ಇರ್ರ ಇರ್ರ, ಎದ್ರಕ
ಹ್ಞೂ
ಇಲ್ಲೇ ಬತ್ತು ಅಣ್ಣ.
ಕಿವಿ ಕಿವಿ ಮುಚ್ಕೋ, ಕಿವಿ ಮುಚ್ಕೋ, ಕಿವಿ ಮುಚ್ಕೋ, ಕಿವಿ ಮುಚ್ಕೋ. ಏ ನೀನು ಕಿವಿ ಮುಚ್ಚ, ನೀನು ಕಿವಿ ಮುಚ್ಕೋ.
ಅಯ್ಯೋ ಬತ್ತು ಇಲ್ಲಿ ಅಲ್ಲಾಡ್ತದೆ ಇಲ್ಲಿ.
ಈಗ ನಾನು ಹಬ್ಬ ನೋಡ್ತೀನಿ ಏನಾಗಿದೆ ಅಂತ, ನಾನು ಹಬ್ಬ ನೋಡ್ತೀನಿ ಏನಾಗಿದೆ ಅಂತ. ಸುಮ್ಮನೆ ನೀವು ಬರ್ಬೇಡ ಆಚೆ.
ಈಗ ಯಾರು ಹೊರತು
ನಾ ಏನಣ್ಣ ಹಂಗಳ್ತಾ ಇದೆ, ಹಂಗಳ್ತಾ ಇದಲ್ಲ ಏನು?
ಹಾಂ ಮಗ ಮಗ ಲವ್ ಲವ್ ಮಗ, ಮನ್ಬಿಡು ಮೈಗ.
ಹಾಂ. ಹಾಂ.
ಹ್ಞೂ ಹ್ಞೂ
ಹಾಂ.
ಆಯ್ತು ಆಯ್ತು ಕಲ.
ಮಗ ಮಗ ಹೇಳ್ತೀನಿ, ಜಿಪ್ಪಾಗತ್ತೀನಿ.
ಹಾಂ, ತಿರ್ಗಾ ಹಂಗೆ ಬರ್ತದೆ ಕಣ.
ಮನಿ ಕಡೆ ಮನಿಕ ಮನಿಕ ಮನಿಕ. ಏಯ್ ಮನಿಕ ಬಾ, ನೀನು ಮನಿಕ. ಸೌಂಡ್ಗೆ ಅದ್ರ ಬಗ್ಗೆ ಲೆಕ್ಕ ಬಿಡಿ. ದೇವ್ರ ದೇವ್ರ ನೆನ್ಸ್ಕೊಳ್ಳಿ, ದೇವ್ರ ನೆನ್ಸ್ಕೊಂಡು ಮಗ, ನೀನು ದೇವ್ರ ನೆನ್ಸ್ಕೊ. ಮನಿಕೋ.
ಹಾಂ ಹಾಂ.
ಅಣ್ಣ, ಅಲ್ಲ ಅಳ್ಳಾಡ್ಸದೆ ಕಣ.
ಮನಿಕ ಮನಿಕ ಮನಿಕ. ಸುಮ್ಮನೆ ಕಣ್ಣು ಮುಚ್ಕೊಬಿಡು. ದೇವ್ರು, ನೀನು ದೇವ್ರ ನೆನ್ಸ್ಕೊ, ಮನಿಕ.
ಇಲ್ಲ ಕಲ, ನಾನು ಒಟ್ಟಿಗೆ ಹೊಟ್ಟೈತೀನಿ, ನಮ್ಮ ಊರ್ಗೆ ಹೊಟ್ಟೈತೀನಿ ಕಲ.
ಮನಿಕ.
ನಂಗೆ ಭಯ ಆಯ್ತೈತೆ ಕಲ.
ಈಗ ಮನಿ ಕಿವಿ ಹಿಂಗಾಕ ಮನಿಕಲೆ.
ಸುಮ್ಮನೆ ನೀಕೋ.
ಹ್ಞೂ.
ಸುಮ್ಮ ಚಾಲೆಂಜ್ ಚಾಲೆಂಜ್ ಏನಕ್ಕೆ ಆಗ್ತಾ?
ಚಾಲೆಂಜ್ ಮಾಡ್ಬೇಕಾದ್ರೆ ಏನು ಮಾಡಿದ್ರಿ?
ಆಯ್ತು ಕಲ, ನನ್ ತಪ್ಪಾಯ್ತು ಕಲ, ನಮ್ಮ ಊರ್ಗೆ ಹೊಂಟೈತೀನಿ ಕಲ.
ಏನು ಹೇಳ್ಬಿಡಿ. ಅಲ್ಲ, ಪೊಲೀಸ್ ಹೇಳ್ಕೊಬಿಟ್ಟಿದೀಯ.
ಮನಿಕ. ಹ್ಞೂ, ನಿಮ್ಗೆ ಎಣ್ಣೆ ಕೊಡ್ಸ್ಕೊಂಡು ಎಣ್ಣೆನೂ ಬರ ಇಲ್ಲ.
ಹಾಂ, ಸುಮ್ಮನೆ ಯಾಕೆ?
ಸುಮ್ಮನೆ ಏನು ಮಾಡಮ್ಮ ನಾವು? ನಮಗೆ ಮನಿಕ ಮನಿಕ, ಏನಿಲ್ಲ ಮನಿಕ.
ಈಗೇನು ಸೌಂಡು?
ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾಂ.
ಬ.
ಏಯ್ ಮಗ,
ಹ್ಞೂ
ಈಗ ಅವ್ನು ಮನಿಕಲಿ, ಅವ್ನು ಹಂಗೆ ಮನಗಿರ್ಲಿ. ಏ ಕುಮಾರ, ನೀನು ಇಲ್ಲೇ ಮನಿಕ ಸುಮ್ಮನೆ.
ಹ್ಞೂ ಹ್ಞೂ
ಹ್ಮ್.
ಹಾಂ, ಈಚೆ ಬರಲೇ ಬೇಡ ನೀನು.
ಹ್ಮ್.
ಮನಿಕ ನೀನು ಮಗ, ಎದ್ ಬಾ. ನಮ್ಮ ಸುಮ್ಮನೆ ನೀನು ಹೆದರ್ಕೋಬೇಡ, ನಾನೇ ಬಾ. ಬ್ಯಾಟ್ರಿ ಬ್ಯಾಟ್ರಿ ಇಸ್ಕೊ, ಬ್ಯಾಟ್ರಿ. ಹಾಂ, ಮನಿಕಲಿ ಬಾ.
ಹ್ಮ್.
ಮಗ, ಎಲ್ಲಿ ಎಲ್ಲ ಸೌಂಡ್ ಬಂದದ್ದು?
ಹ್ಞೂ ಹ್ಞೂ.
ಮಗ, ನೀನು ಹಿಡ್ಕೊ, ಇದು ಕ್ಯಾಮ್ರಾ ಹಿಡ್ಕೊ ನೀನು.
ಏನಣ್ಣ ಅದು? ಹ್ಞೂ ಹ್ಞೂ.
ನಿಮಿಷ. ಇದು ಹೆದರ್ಕೋಬೇಡ, ಹೆದರ್ಕೋಬೇಡ, ನಾನು ಹೆದರ್ಕೋಬೇಡ.
ಆಯ್ತು ಆಯ್ತು ಆಯ್ತು, ಓಕೆ ಓಕೆ.
ಏನು ಅಂತ ನೋಡ್ತೀನಿ.
ಏನಣ್ಣ? ನೋ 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 ತಗೋ. ಏನಣ್ಣ? ಅಣ್ಣ, ಎಲ್ಲೆಲ್ಲೋ ಚಾರ್ಜ್ ಮಾಡಿದ್ವಲ್ಲಣ್ಣ.
ಮಗ, ಚಾಲೆಂಜ್ ಹೆಂಗಾರಲ್ಲಿ ಆಗೋದಾಗೋಯ್ತು.
ಅಯ್ಯೋ, ಹಾಂ ಹಾಂ.
ಆ ಮೆಂಟ್ಲಿ ಹೇಳ್ಬೇಡ, ಮಲಗಿರೋ ನಮಗೆ.
ಅವನು ಅಲ್ಲೇ ಮನೆ ಕೆಲಸ ಬಿಡು ಅವನು.
ಆಮೇಲೆ ಅಲ್ಲೇ ಸುಮ್ಮನೆ ನಮ್ಮನ್ನ ಅವನ ಎದುರು ನಮ್ಮ ಎದುರು.
ಅಯ್ಯೋ,
ಹಾಂ, ನಾವು ಮೊದಲು ಏನು ತಪ್ಪು ಮಾಡಿದ್ ಗೊತ್ತೇ?
ಹಾಂ ಹಾಂ.
ಬೆಂಕಿ ಹಾಕ್ಬಾರ್ದಿತ್ತು.
ನಾನು ಅವಾಗೆ ಅಂದೆ, ಎರಡು ಕಡೆ ಬೆಂಕಿ ಹಾಕ್ತಾಯಿದ್ರಿ ನೀವು.
ಹಾಂ,
ಎರಡು ಕಡೆ ಬೆಂಕಿ ಹಾಕ್ತಿದ್ರಿ ಫಸ್ಟಿಗೆ.
ಅದು ತಪ್ಪು ಮಾಡ್ದೆ.
ಇಲ್ಲಿ ಇಲ್ಲ ಹಾಕ್ಬಿಟ್ಟು ಅಲ್ಲ ಹಾಕ್ಬಿಟ್ರಿ.
ಈಗ ಏನದು?
ಹೌದು.
ಅದೇ ಇರಿ ಒಂದು ನಿಮಿಷ, ಹಂಗೆ ಹಂಗೆ ಇಟ್ಕೋ.
ಏನದು?
ಅದೇ ನಂಗೆ ಮನ್ಗದ ಇಲ್ಲಿ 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 ಮನ್ಗದ ನೋಡಿಲಿ, ಅಲ್ಲಿ ಅಲ್ಲೇ ಇಡಿ, ಅಲ್ಲಿ ನೋಡಿ ನೋಡಿಲಿ ನೋಡಿ ಮನ್ಗದೆ ಕತ್ತಂಗೆ ಹಾಕ ಮನ್ಗದ ನೋಡಿ. ನೋವು
ಮಗ ಹೊರ್ಗು ಏನು ನೋಡ್ಮದ?
ನಡಿ ನಡಿ.
ನೋಡ್ತೀನಿ. ಅವ್ನು ನಡೆಸ್ಬಿಟ್ಟಿಯೇ.
ಹಾಂ ಹಾಂ.
ಅವ್ನು ಬಂದ್ಬಿಟ್ಟಿದೆ.
ಇಲ್ಲಿ.
ನಿಂಗೆ ಭಯ ಆಯ್ತಾ ಇದ್ದೆ?
ಅಣ್ಣ ಅಣ್ಣ ಇಲ್ಲಿ ಅಲ್ಲಿ ನೋಡಲ್ಲಿ ಏನೋ ಕೆಂಪು ಕಾಣಿಸ್ತದಲ್ಲಿ ಇಲ್ಲಿ ಇಲ್ಲಿ. ಅಣ್ಣ ಇಲ್ಲಿ.
ಬಾ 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 ಎದುರ್ಕೊಳಪ್ಪ ಎದುರ್ಕೊಳ. ಏನು?
ಈಗ ಏನಣ್ಣ ಅದು? ಅಲ್ಲಿ ಇಡಿ ಅಲ್ಲಿ ಅಣ್ಣ. ಅಣ್ಣ ಯಾಕೋ ಭಯ ಆಯ್ತು ಕಣ ಅಣ್ಣ. ಹಾಂ ಅಣ್ಣ, ಜುಮ್ ಹಾಕ್ತೀನಿ, ಜುಮ್ ಹಾಕ್ತೀನಿ.
ಬೇಡ ಬೇಡ ಬೇಡ.
ಬೇಡ ಬೇಡ.
ಹಾಕ ಹಾಕ ಹಾಕ.
ಅಣ್ಣ ಅಣ್ಣವು ಅಣ್ಣ.
ಹಾಂ.
ಇಲ್ಲಿ. ಏನಣ್ಣ ಅಣ್ಣ ಅಣ್ಣ ಈ ಕೆಂಪು ಅಣ್ಣ ಇಲ್ಲಿ ಅಣ್ಣ ಅಣ್ಣ.
ಇನ್ನಷ್ಟು ಜಮಕ್ಕ, ಇನ್ನಷ್ಟು ಜಮಕ್ಕ.
ಅಣ್ಣ ಕೊಳ್ಳಿತೆ ಇರ್ಬೇಕು ಅಣ್ಣ.
ಇನ್ನಷ್ಟು ಜಮಕ್ಕ, ಇನ್ನಷ್ಟು ಜಮಕ್ಕ.
ಅಣ್ಣ ಅಣ್ಣ ನಿಜ ಕೊಳಿತೆ ಬರ್ಬೇಕಣ್ಣ ಅಣ್ಣ. ಹೌ.
ಲೇ ಬನ್ನಿನ ಬನ್ನಿನ ಯಾರು ಬನ್ನಿನ ಹಾಕಿರೋಂಗಲ್ವ?
ಹ್ಞೂ.
ಲೇ ಯಾರೋ ಅವನು ಯಾರೋ ಕೊಳ್ಳಿದೇವ ಅಂತ ಎದುರಿಸ್ಬಿಟ್ಟಿದ್ದ.
ಅಣ್ಣ.
ಎದುರ್ಕೊಬೇಡ ಎದುರ್ಕೊಬೇಡ ಎದುರ್ಕೊಬೇಡ, ನಾನು ಅಲ್ಲಿಗೆ ಹೋಯ್ತೀನಿ.
ಹಾಂ.
ನಾನು ಅಲ್ಲಿಗೆ ಹೋಯ್ತೀನಿ, ಎದುರ್ಕೊಬೇಡ.
ಹಾಂ.
ಅಲ್ಲೇರು ಅಲ್ಲೇರು, ನೀನು ಎದುರ್ಕತ್ತೆ ಅಲ್ಲೇರು.
ಅಣ್ಣ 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 ಅಲ್ಲೇ ಅಲ್ಲೇ ಕಾಣಿಸ್ತದ ನೋಡಲ್ಲಿ. ಏಯ್ ಏಯ್ ಅಣ್ಣ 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 ಬನ್ನಿ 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 ಬನ್ನಿ. ಜಿಪ್ ತೆಗಿ, ಜಿಪ್ ತೆಗಿ ಅಣ್ಣ, ಜಿಪ್ ತೆಗಿ. ಅಣ್ಣ ಏನಣ್ಣ, ತೆಗಿ ತೆಗಿ.
ಮನ್ಗವನೆ ಮನ್ಗವನೆ. ಹಾಂ ಈಗ
ಹ್ಞೂ.
ಊಟ ಮಡಗಿದ್ದಲ್ಲ, ಈ ಊಟ ಮಡಗಿದ್ದ ಎಲ್ಲಿ ಮಡಗ್ಲಾ?
ಗಾಡಿ ತೊಗೊಂಡಿದ್ನಲ್ಲ ಅಣ್ಣ, ಅಲ್ಲಿ ನೋಡಿ ಗಾಡಿ ಗಾಡಿ ತಗೊಂಡು ನೋಡು.
ಇಲ್ವಣ್ಣ?
ಊಟನೇ ಇಲ್ವಲ್ಲ.
ನಾವು ಬಾಕ್ಸ್ ಬ್ಯಾಗ್ ತಂದಿದ್ದಲ್ಲ ಅಣ್ಣ, ಬಾಕ್ಸಾ?
ಊಟನೇ ಇಲ್ಲ.
ಬಿಳಿ ಬ್ಯಾಗು ಟೆಂಟ್ ಹತ್ರನೇ ತಕೋದ್ರ?
ಏ ಟೆಂಟ್ ಇರಲಿಲ್ಲ, ಇಲ್ಲಿ ಗಾಡಿ ಇಲ್ಲಿ ತಂದು ಇಲ್ಲಿ ಮಡಗಿದ್ದು, ಇಲ್ಲಿಗೆ ಇಲ್ಲೇ ಮಡಗಿದ್ದು.
ಮತ್ತೆ ಏನಾಯ್ತು?
ಹಾಂ, ಮೆಂಟ್ಲು ಅಟ್ಯಾಚ್ಕೊಂಡು ಬಂದ್ಬಿಟ್ಟು ಹಂಗೆ ಮಾಡ್ಬಿಟ್ರಲ್ಲ. ಮನೆಯಲ್ಲಿ ಅವನು ಹೇಳ್ಸಿದ್ ಬೇಡ, ನಮ್ಮನ್ನೆಲ್ಲ ಎದುರಿಸಾಕ್ಬಿಡ್ತಾನೆ.
ಹಂಗೆ ಮನೆಗೆಲ್ಲಿ ಇವಾಗ. ಇವಾಗ ಅವ್ನು ಎದ್ದೇಳ್ಸೋದು ಬೇಡ.
ಈಗ ಹಸ್ಕೊಂಡ ಮನೆಗೆ ಹೋಗ್ಬೇಕು. ನೀರು ಇಲ್ವಲ್ಲ, ನೀರು ಇಲ್ಲ ಕುಡಿಕೆ.
ನೀರೇನು ಮಾಡಿದ್ವಿ ಇವಾಗ?
ಏನು ಮಾಡೋದು ನೋಡಿ, ಎಲ್ಲ ಲೈಟ್ ಬೆಳಕಲ್ಲಿ ಮೋಟ್ರ್ ಗಿಟ್ರ್ ಏನೋ ಸಿಗ್ತದೆ.
ಇಲ್ಲಿ ಯಾವ ಮೋಟ್ರ್ ಬಂದ ನಾನು.
ಹಾಂ.
ಅಣ್ಣ ಬೈಲಿ.
ಹಾಂ.
ಅಲ್ಲಿ ಮಾವಿನ ಮರ ಅದೇ.
ಹ್ಞೂ.
ಅಲ್ಲಿ ನೀರಿರ್ತವ ನೋಡ್ಕೊರು.
ಹಾಂ, ಮಾಮೂಲಿ ಮಿಷಿನ್ ತಗೋರಿ.
ಹಾಂ ನಡಿ.
ಅಲ್ಲಿ ಸಂಜೆ ನೋಡಿದ್ನಲ್ಲ ಅದು.
ಹಾಂ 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 ಹೇಳಣ್ಣ.
ಅಲ್ಲಿ ಮಾವು ಮಾಡ್ತಾ ನೀರು ಬಂದಿದ್ನಲ್ಲ.
ಹಾಂ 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 ನಡಿ.
ನೀರು ಕುಡ್ಕೊಂಡು ಮನಿಕೊಂಬಪ್ಪ.
ಹಾಂ ನಡಿ.
ಅಂದ್ರೆ ಲೈಫಲ್ಲಿ ಯಾರ ಜೊತೆಲೂ ಇಂಥದ್ರ ಬಗ್ಗೆ ಚಾಲೆಂಜ್ ಮಾಡ್ಬಾರ್ದು.
ಅವ್ನು ಹಾಂ ಹಾಂ ಅಲ್ಲ, ಅವ್ನು ಹಂಗ ಮಾಡೋದು ಅಲ್ಲಿ ಚಾಲೆಂಜಾ?
ಹಾಂ.
ಚಾಲೆಂಜ್ ಹಂಗಣ ಮಾಡೋದು. ಹಾಂ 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 ಹಾಂ
ಓ, ನಾವು ಬಂದ್ಮೇಲಪ್ಪ, ನಾವು ಬಂದ್ಮೇಲೆ ಅವರು ಹಂಗೆ ಅನ್ಬಿಟ್ರು, ಈಗ ಏನು ನೀನು ಯೂಟ್ಯೂಬ್ ಮಾಡ್ತೀಯಲ್ಲಪ್ಪ, ಚಾಲೆಂಜ್ ಮಾಡ್ಬಿಡಯಾ ಅಂತಂದ್ರು. ನನಗೂ ಇದಾಯ್ತಲ್ಲ ನೋಡಿ, ಈ ಥರ ಅಂತ ಯಾರು ಗೊತ್ತು.
ಏನಣ್ಣ ಸೌಂಡು? ಹಾಂ.
ನಾ ಮುಂದೆ ಹೋಗ್ತಾ ಇದ್ದೀನಪ್ಪ. ಮಗ
ಹ್ಞೂ
ಮಗ ಬರೀ
ಹ್ಞೂ
ಯಾರೋ ಮನಗಿರೋಂಗಲ್ಲ ಅಲ್ಲಿ ನೋಡಿ, ಕಾಣ್ತಿದ್ಯಾ?
ಅಣ್ಣ ಅಣ್ಣ ಇದಿರು ಮೆಂಟ್ಲು ಅಣ್ಣ, ಮೆಂಟ್ಲು ಕಣ ಕಾಣಿಸೋಣ ಅಣ್ಣ.
ಹಾಂ.
ಮೆಂಟ್ಲು.
ಏ, ಟೆಂಟಲ್ಲಿ ಮಲಗೋಲ್ಲ.
ಏ ನೋಡು.
ಹಾಂ ಹಾಂ. ಈ ಮೆಂಟ್ಲು ಏನು?
ಹೂ ಕಣ.
ಮೆಂಟ್ಲು ಲೈಕ್ ಮೆಂಟ್ಲು ಮೆಂಟ್ಲು. ಹಾಂ, ಏಯ್ ನಡಿ ನಡಿ ನಡಿ.
ಏಯ್ ಏಯ್. ಅಣ್ಣ ಅಣ್ಣ ಯಾಕೋ ಹಿಂಗೆ ಭಯ ಆಯ್ತದ ಬರೋಣ ನಾವು.
ಏಯ್ ಯಾರಲ್ಲ ಮೆಂಟ್ಲು ಟೆಂಟಲ್ ಇದ್ರೆ ಮೆಂಟ್ಲು ನೋಡ.
ಏಯ್ ಯಪ್ಪ, ನಾ ಹೇಳಿ ಚಾಲೆಂಜ್ ಎಲ್ಲ ಬೇಡ ಅಂತ
ಏನಿಲ್ಲ, ಇದ್ರ ಟೆಂಟಲ್ಲಿ ಮೆಂಟ್ಲು ಇರ್ಬಿಟ್ರೆ ಪಕ್ಕ ಪಕ್ಕ ದೇವ ಅಂತ ಅದೇ.
ಹೋಗೋಣ. ಈ ಥರ ಲಪ್ಪ ನಾ ಹೇಳ್ದೆ ಅಣ್ಣ.
ಸುಮ್ಮನೆ ಮಲಗಿದ್ರೆ ಅವನು ಅದು ದೆವ್ವ ಅಂತ.
ತೆಗಿ ತೆಗಿ ಜೈ ಜಲ್ದಿ ಜಲ್ದಿ.
ನೀನು ಏ ಎದುರುಗಡೆ ಎದುರುಗಡೆ ಈ ಟೆನ್ಷನ್ಗೆ ಇದು ಬಂದ್ರೆ ಬರುತ್ತಲ್ಲಪ್ಪ.
ಅಪ್ಪ ಅಲ್ಲಿ ಮುರ್ತಂಗೈತೆ ಅಲ್ಲಿ ಅವನ್ನ ಮುರ್ತಂಗೈತೆ.
ಹಾಂ, ನಾ ಮುಟ್ತಿದ್ರ. ಏಯ್ ಮಲ್ಗು ಇಲ್ಲಿ ಮಲಗುನೆ.
ಇದಂಗಣ
ಏಯ್ ಇದು ಪಕ್ಕ ದೆವ್ವ.
ಅಣ್ಣ ಜಿ ನಿಜ ಅದೇ.
ನಿಜವಾಗ್ಲೂ ಅದೇ ಅಣ್ಣ.
ಪಕ್ಕದೇವ.
ನಿಜವಾಗ್ಲೂ.
ಇವ್ನು ಎದುರಿಸ್ಬಿಟ್ರೆ ನಮಗೂ ಬಿಡ್ತಾನೆ. ಇವ್ನು ಹಿಂಗೆ ಮಲಗಿರ್ಲಿ.
ಅವ್ನು ಹಿಂಗೆ ಮಲಗಿಲ್ಲ.
ಇವ್ನು ನೀರು
ನೀರು ಎತ್ಕೊ ಬಂದ್ಬಿಟ್ಟು ನಾವು.
ಹೆಂಗ್ ಮಾಡೋದು? ಈಗ ಫ್ರೆಂಡ್ಸ್, ನಮಗೂ ಗಾಬರಿ ಆಗ್ಬಿಟ್ಟಿದೆ.
ಹಾಂ.
ದಯವಿಟ್ಟು ನಾವು ಬೆಳಗ್ಗೆಗೆ ಸಿಗ್ತೀವಿ. ಎಲ್ಲೆಲ್ಲಿ ಓಡಾಡ್ದು ಅನ್ನೋದು ಬೆಳಗ್ಗೆ ತೋರಿಸ್ತೀವಿ ನಾವು. ಈಗ ನಾವು ಮಲಗ್ಬಿಡ್ತೀವಿ, ಬೆಳಗ್ಗೆ ಸಿಗ್ತೀವಿ. ಗುಡ್ ನೈಟ್, ಬನ್ನಿ. ಮಲ್ಗು. ಕಿವಿಗೆ ಹಳ್ಳೆ ತಿಂದ್ಬಿಟ್ಟಿದ್ರ ಯಾಕೆ ಮನೆ ಕೊಡ್ತಿದ್ದ? ನಾನು ಕಿವಿ ಕಟ್ಕೊಬಿಡ್ತೀನಿ.
ಯಪ್ಪ ರಾಮ.
ಇವ್ನು ಎಳ್ಸಿದ್ರು ಬೇಡ ಇವನ. ನನ್ನ ಮೆಂಟ್ಲಿ ಅಲ್ಲಿ ನೋಡಿದ್ದು, ಮೆಂಟ್ಲಿ ಇಲ್ಲ ಅವನು.
ರಾಮ. ಅಲ್ಲಿ ಇದೇನಂದರು?
ಹಾಂ,
ಯಪ್ಪ ಯಪ್ಪ, ಇವ್ನ್ ನೋಡಿ ಹಿಂಗೆ ಹಿಂಗೆ ಮನ್ಗವನೆ.
ಇಲ್ಲಿ ಅಲ್ಲಿ ಅದೇ ಅದೇ ಇದ್ದಿದ್ದು.
ಸೇಮ್ ಇದೇ ಪ್ಯಾಂಟು, ಇದೇ ಬಟ್ಟೆ.
ಮಾತ್ರ ಲೈಫಲ್ಲಿ ಯಾವತ್ತೂ ಚಾಲೆಂಜ್ ಮಾಡಬಾರ್ದು. ಅದು ಚಾಲೆಂಜ್ ಮಾಡಬೇಕು, ಯಾವ್ದಕ್ಕೆ ಮಾಡ್ಬೇಕು ಅದಕ್ಕೆ ಮಾತ್ರ ಮಾಡಬೇಕು. ಇಂಥದ್ದು ದಯವಿಟ್ಟು ನೀವು ಅಷ್ಟೇ ಇಂಥ ಈ ಥರದೆಲ್ಲ ಚಾಲೆಂಜ್ ಮಾಡೋಕೆ ಹೋಗ್ಬೇಡಿ. ನೋಡಿ, ಹಾಗೇನೋ ಧೈರ್ಯದಲ್ಲಿ ಹೇಳ್ಬಿಟ್ಟು ನೋಡಿ, ಇಲ್ಲಿ ನೀವು ಕಂಡಂಗೆ ಇಲ್ಲಿ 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 ಇವನೇ ಮಲ್ಗವನೆ, ಅಲ್ಲಿ ಅವನೇ ಇವನೇ ಮಲ್ಗವನೆ. ಏನು ಹೇಳ್ಬೇಕು ಏನು ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ ನನಗೆ. ಅದಕ್ಕೆ ದಯವಿಟ್ಟು ನಮ್ಗೆ ವೀಡಿಯೋ ಭಯ ಜಾಸ್ತಿ. ಈಗ 12 ಹೊತ್ತು.
ಅಣ್ಣ,
ಈಗ ಅದಕ್ಕೆ 12 ಹೊತ್ತು.
ಮನೆ ಕವರ್ಮ ಸುಮ್ಮನೆ.
4 ಗಂಟೆ ಸ್ವಲ್ಪ ನಿದ್ದೆ ಬಂದ್ಬಿಟ್ಟು ಹೆಚ್ಚಾಗೋಲ್ತು. ಹೆಂಗಾರ ಬಡ್ಕೊಳ್ಳಿ, ನಾನು ಜಿಪ್ ಹಾಕ್ಬಿಡ್ತೀನಿ. ಕ್ಯಾಮ್ರಾ ಆಫ್ ಮಾಡ್ಬಿಡು.
ಹಾಕ್ಬಿಡ.
ಆಫ್ ಮಾಡು, ಆಫ್ ಮಾಡು ಕ್ಯಾಮ್ರಾ.